ನಮಸ್ತೆ, Nishita Aduge Manege ಸ್ವಾಗತ. ಇವತ್ತು ಹುರುಳಿಕಾಳಿನ ಪಲ್ಯ ಹೇಗೆ ಮಾಡೋದು ಅಂತಂದೇಳಿ ನೋಡೋಣ. ಹುರುಳಿಕಾಳಿನ ಪಲ್ಯಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಮೊದಲನೇದಾಗಿ ನೋಡೋಣ. ಅಂದರೆ ಹುರುಳಿಕಾಳನ್ನ ನಾವು ಆಡು ಭಾಷೆಯಲ್ಲಿ ಹುರುಳಿಕಾಳು ಅಂತ ಕರಿತೀವಿ. ಹುರುಳಿಕಾಳನ್ನ ನೆನೆಸಿ ಇದನ್ನು ನಾನು ಮೊಳಕೆ ಬರೆಸಿದ್ದೀನಿ. ಅದಕ್ಕೆ ಎಣ್ಣೆ, ಸಾಸಿವೆ, ಜೀರಿಗೆ, ಅರಿಶಿನ, ಸಾಂಬಾರು ಪುಡಿ, ಮನೇಲಿ ಯಾವ್ದು ಯೂಸ್ ಮಾಡ್ತೀವೋ ಅದೇ ಸಾಂಬಾರು ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಈರುಳ್ಳಿ, ಟೊಮೆಟೊ ಮತ್ತು ಈರುಳ್ಳಿ, ಟೊಮೆಟೊ, ಕರಿಬೇವು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಹಸಿ ಕೊಬ್ಬರಿ, ಇಷ್ಟು ಇಂಗ್ರೀಡಿಯೆಂಟ್ಸು ಹುರುಳಿಕಾಳು ಪಲ್ಯ ಮಾಡೋಕ್ಕೆ ಬೇಕಾಗುತ್ತೆ. ಹುರುಳಿಕಾಳು ಪಲ್ಯ ಮಾಡೋದು ಹೇಗೆ ಅಂತ ಅಂದರೆ ನೋಡಿ, ಮೊದಲಿಗೆ ನಾನೊಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಓಪನ್ ಪಾತ್ರೆಯಲ್ಲಿ ಬೇಯಿಸಿದರೆ ಬೇಯೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಹುರುಳಿಕಾಳನ್ನ ಕುಕ್ಕರಲ್ಲೇ ಹಾಕ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಹಾಕ್ಕೊಂಡು ಜಾಸ್ತಿ ನೀರು ಇಟ್ಕೊಂಡಿದ್ದೀನಿ. ಯಾಕಂದರೆ ಹುರುಳಿಕಾಳು ಕಟ್ಟು ಬೇರೆ, ಕಟ್ಟಲ್ಲಿ ಸಾಂಬಾರು ಮಾಡ್ತೀನಿ, ಕಾಳಲ್ಲಿ ಪಲ್ಯ ಮಾಡೋಣ ಅಂತಂದೇಳಿ ಎರಡು ಸಪ್ರೇಟ್ ಮಾಡೋಣ ಅಂತಂದು ಹೇಳಿಬಿಟ್ಟು ನಾನು ಜಾಸ್ತಿನೇ ನೀರು ಹಾಕ್ಕೊಳ್ತೀನಿ. ನೋಡಿ, ಕಾಳು ತೇಲಿ ಮೇಲೆ ಬರೋ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡ್ಬಿಟ್ಟು ಮೂರು ವಿಶಿಲ್ ಅಂಕರು ನಾನು ಹೊಡೆಸ್ತೀನಿ. 2ರಿಂದ 3 ವಿಶಿಲ್ ಹೊಡೆಸ್ತೀನಿ. 3ರಿಂದ 3 ವಿಶಿಲ್ ಆದಮೇಲೆ ಈ ಥರ ಆಗುತ್ತೆ. ಕಟ್ಟು ಸಪ್ರೇಟು ಮತ್ತು ಕಾಳನ್ನ ಸಪ್ರೇಟ್ನ ಮಾಡ್ಕೊಳ್ತೀನಿ. ಕಟ್ಟಲ್ಲಿ ನಾನು ಸಾಂಬಾರು ಮಾಡಿಕೊಂಡ್ರೆ ಹೋಳಿಗೆ ಸಾಂಬಾರು ಥರ ಚೆನ್ನಾಗಿರುತ್ತೆ, ತಿಳಿ ಸಾಂಬಾರು ಥರ ಇರುತ್ತೆ, ಅದೊಂಥರ ಚೆನ್ನಾಗಿರುತ್ತೆ. ಯಾವಾಗಲೂ ಬೇಳೆ ಹಾಕಿ ಸಾಂಬಾರು ಮಾಡೋದಕ್ಕಿಂತ ಈ ಥರ ಡಿಫ್ರೆಂಟಾಗಿ ಮಾಡಿದ್ರೆ ನಮಗೂ ಸ್ವಲ್ಪ ಟೇಸ್ಟಿ ಆಗಿರುತ್ತೆ, ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾನು ಕಟ್ಟು ಬೇರೆ ಮತ್ತು ಕಾಳು ಬೇರೆ ಮಾಡ್ತಾಯಿದ್ದೀನಿ. ಹುರುಳಿಕಾಳು ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಅಸ್ತಮ ಇರುತ್ತಲ್ವ ಅಂಥವ್ರು ಜಾಸ್ತಿ ಹುರುಳಿಕಾಳು ಯೂಸ್ ಮಾಡೋದ್ರಿಂದ ಅಸ್ತಮ ಸ್ವಲ್ಪ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ಹುರುಳಿಕಾಳು ಪಲ್ಯಕ್ಕೆ ಏನು ಬೇಕು ಅಂತಂದರೆ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆ ತೊಗೊಂಡು 2 ಸ್ಪೂನ್ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆನ ಜಸ್ಟ್ ಸಾಸಿವೆ, ಜೀರಿಗೆ ಸಿಡಿಯೋಷ್ಟು ಅಷ್ಟೇ ಹಾಕ್ಕೊಳ್ತೀನಿ. ಈರುಳ್ಳಿ ಬಾಡಿಸೋಷ್ಟು ಅಷ್ಟೇ ಹಾಕ್ಕೊಳ್ತೀನಿ. ಜಾಸ್ತಿ ನಾನು ಎಣ್ಣೆ ಯೂಸ್ ಮಾಡೋದಿಲ್ಲ ಅಡುಗೆಗೆ. ಸ್ವಲ್ಪನೇ ಅಡುಗೆಗಳಿಗೆ ನಾನು ಎಣ್ಣೆನ ಅಡುಗೆಗಳಿಗೆ ಸ್ವಲ್ಪ ಸ್ವಲ್ಪನೇ ಯೂಸ್ ಮಾಡ್ತೀನಿ. 2ರಿಂದ 3 ಸ್ಪೂನ್ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಡ್ಬಿಡ್ತೀನಿ. ಎಲ್ಲ ಹಾಕ್ಕೊಂಡ್ಬಿಟ್ಟು ಒಂದು 2 ನಿಮಿಷ ಫ್ರೈ ಮಾಡ್ಕೊಳ್ತೀನಿ. ನೋಡಿ, ಕರಿಬೇವು ಫಸ್ಟು ಮೆಣ್ಸಿನ್ಕಾಯಿ ಹಾಕ್ಕೊಳ್ಬೇಕು. ಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋದ್ರಿಂದ ಅದ್ರದ್ದು ಖಾರ ಬಿಟ್ಕೊಳ್ಳುತ್ತೆ, ತುಂಬ ಟೇಸ್ಟ್ ಆಗಿರುತ್ತೆ ಅನ್ನೋದಕ್ಕೋಸ್ಕರ ಫಸ್ಟು ಮೆಣ್ಸಿನ್ಕಾಯಿನ ಹಾಕ್ಕೊಳ್ತೀನಿ. ಒಂದು ಈರುಳ್ಳಿ ಮತ್ತು ಒಂದು ಟೊಮೆಟೊನ ಹಾಕ್ಕೊಂಡ್ಬಿಟ್ಟು ಅದು ಅಷ್ಟು ಫ್ರೈ ಮಾಡ್ಕೊಳ್ತೀನಿ. ಒಂದು 2 ನಿಮಿಷ ಫ್ರೈ ಆದಮೇಲೆ ನಾನು ಕಾಳು ಹಾಕ್ಕೊಳ್ಳೋದು. 2 ನಿಮಿಷ ಫ್ರೈ ಆಗಲಿ. ಈರುಳ್ಳಿ ಟೊಮೆಟೊ ಕಾಣಿಸ್ತಾ ಇದೆ ಅಲ್ವಾ, ಈ ಥರ ಆಗಿದೆ. ಈರುಳ್ಳಿ ಟೊಮೆಟೊ ಆದಮೇಲೆ ಒಂದು 2 ನಿಮಿಷ ಫ್ರೈ ಮಾಡ್ಕೊಳ್ಳೋಕ್ಕೆ ಬಿಡ್ತೀನಿ. ನಾವು ಡೈರೆಕ್ಟಾಗಿ ಕಾಳು ಮಾಡೋದ್ಕಿಂತ ಈ ಥರ ಮೊಳಕೆ ಬರಿಸಿ ಮಾಡೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಆಗಿರುತ್ತೆ. ಫ್ರೆಂಡ್ಸ್, ನೀವು ಕೂಡ ಇದೇ ಥರ ಮೊಳಕೆ ಕಟ್ಟಿ ಕಾಳುಗಳನ್ನೆಲ್ಲ, ಎಲ್ಲ ಕಾಳುಗಳನ್ನ ಆದಷ್ಟು ಮೊಳಕೆ ಕಟ್ಟಿನೇ ಪಲ್ಯ ಮಾಡಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಕಾಳು ಪಲ್ಯ ಮೊಳಕೆ ಕಟ್ಟಿಸೋದ್ರಿಂದ ಮೊಳಕೆ ಕಟ್ಸೋದ್ರಿಂದ ತಿನ್ನೋಕ್ಕೂ ಟೇಸ್ಟಿಯಾಗಿರುತ್ತೆ, ತಿನ್ನೋಕ್ಕೂ ಡಿಫ್ರೆಂಟಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ಡೈರೆಕ್ಟಾಗಿಂತ ಮೊಳಕೆನೇ ಸ್ವಲ್ಪ ಆರೋಗ್ಯಕ್ಕೆ ಒಳ್ಳೆಯದು. ನಾನು ಒಗ್ಗರಣೆಗೆ ನಾನು ಅರಿಶಿನ ಹಾಕ್ಕೊಳ್ತೀನಿ. ಒಗ್ಗರಣೆಗೆ ಅರಿಶಿನ, ಸಾಂಬಾರು ಪುಡಿ ಹಾಕೋದ್ರಿಂದ ಅದರಲ್ಲಿ ಟೇಸ್ಟು ಬಿಟ್ಕೊಳ್ಳುತ್ತೆ. ಕಾಳು ಹಾಕಿದ್ಮೇಲೆ ಹಾಕೋದ್ಕಿಂತ ಒಗ್ಗರಣೆಲೆ ಹಾಕಿ ನೋಡಿ ಒಂದ್ಸರಿ ನೋಡಿ, ನೀವು ಟ್ರೈ ಮಾಡಿ, ಟೇಸ್ಟ್ ಎಷ್ಟು ಚೆನ್ನಾಗಿರುತ್ತೆ, ಕಲರ್ ಯಾವ ಥರ ಇರುತ್ತೆ ಅನ್ನೋದಕ್ಕೆ ನಿಮಗೆ ಹೇಳ್ತೀನಿ. ನೋಡಿ, ನಾನು ಒಗ್ಗರಣೆಗೆ ಹಾಕ್ಕೊಂಡ್ಬಿಟ್ಟು ಅಷ್ಟು ಕಾಳು ಸುರ್ಕೊಂಡ್ಬಿಟ್ಟೆ, ಕಟ್ಟು ಸಪ್ರೇಟ್ ಮಾಡ್ಕೊಂಡಿದ್ದೀನಿ, ಜಸ್ಟ್ ಕಾಳಷ್ಟೇ ಹಾಕ್ಕೊಂಡಿದ್ದೀನಿ. ಕಾಳು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನಿಮಗೆಲ್ಲ ಗುರಳ್ ಪುಡಿ ತೋರಿಸಿಲ್ಲ ನಾನು. ಗುರಳ್ ಪುಡಿ ನನಗೆ ಮನೇಲಿ ಖಾಲಿ ಆಗಿತ್ತು. ಗುರಳ್ ಪುಡಿ ಅಂತೀವಲ್ವ, ಗುರಳ್ ಪುಡಿನೂ ಹಾಕಿ ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಖಾಲಿ ಆಗಿರೋದ್ರಿಂದ ನಾನು ಹಾಕಿಲ್ಲ, ನೀವು ಇಲ್ಲಿಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಉಪ್ಪಾದಮೇಲೆ ಸ್ವಲ್ಪ ನಮ್ಮ ಮನೇಲಿ ಲಿಕ್ವಿಡ್ ಥರ ಇರಬೇಕು ಪಲ್ಯಗಳು ಅನ್ನೋದಕ್ಕೋಸ್ಕರ ಸ್ವಲ್ಪ ನೀರು, ಸಪ್ರೇಟ್ ನೀರನ್ನ ಹಾಕ್ಕೊಂಡ್ಬಿಟ್ಟು ಲಾಸ್ಟ್ಗೆ ಕಾಯಿ ತುರಿ ಮತ್ತು ಕೊತ್ತಂಬರಿನ ಹಾಕ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಇದೇ ಥರ ಟ್ರೈ ಮಾಡಿ ನೋಡಿ. ಚಪಾತಿ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೀವು ಕೂಡ ಇದೇ ಥರ ಟ್ರೈ ಮಾಡಿ. ಹುರುಳಿಕಾಳು ಪಲ್ಯ ಹೇಗಾಗಿದೆ ಅಂತಂದೇಳಿ ಕಾಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಇವಾಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ friends, thank you, thank you so much.